ಹಾಯ್ ಎಲ್ಲರಿಗೂ ನಮಸ್ಕಾರ ಎಲ್ಲ, welcome to my YouTube ಚಾನಲ್ಗೆ. ನಾನು ಸುಜಾತ. ನೈಟ್ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇದು ಶುಕ್ರವಾರ ಸಂಜೆ ನೈಟು ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸಂಜೆ ಅಡುಗೆ ಮಾಡ್ತಾಯಿದ್ದೆ ಹಾಗೆ. ಮತ್ತು ಮಾರನೇ ದಿನ 2 ದಿವಸದ ವ್ಲಾಗ್ಸ್ ಇದು, ಅಂದರೆ ನೈಟದ್ದು ಬೆಳಗ್ಗೆದು. ನಾನು ಮೆಂತ್ಯ ಸೊಪ್ಪು ಪಲ್ಯ, ಅನ್ನ, ರೊಟ್ಟಿ ಮಾಡ್ಕೋತಾ ಇದ್ದೆ. ಪಲ್ಯ ಮೆಂತ್ಯ ಸೊಪ್ಪು ಮಾಡಿಟ್ಟಿದ್ದಾಯಿತು. ಹಾಗೆ ರೊಟ್ಟಿಗೆ ನೀರು ಬಿಸಿ ಇಕ್ಕಿದ್ದೆ ನಾನು. ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿವಿ, ಮಾಡೋಣ, ವೀಡಿಯೋನೇ ಆಗ್ತಾಯಿಲ್ಲ 2 ದಿವಸದಿಂದ ಅಂತಂದು ಮತ್ತು ವೀಡಿಯೋ ಸ್ಟಾರ್ಟ್ ಮಾಡಿಕೊಂಡು ಇಲ್ಲಿ ನೋಡಿ ರೊಟ್ಟಿಗೆ ನೀರು ಬಿಸಿ ಇಕ್ಕೊಂಡಿದ್ದೀನಿ. ಮೆಂತ್ಯ ಸೊಪ್ಪು ರೈಸು ಮಾಡಿ ಸೈಡಿಗೆ ಎತ್ತಿಕ್ಕಿದ್ದೀನಿ. ಹಾಗೆ ರೊಟ್ಟಿ ಮಾಡ್ತಾ ನಮ್ಮ ಮನೆಯವರು ಊಟ ಮಾಡ್ತಾರೆ. ಹಾಗೆ ಈ ನಡುವೆ ನಾನು ರೊಟ್ಟಿ ಮಾಡ್ತಾಯಿದ್ದಾಗೆ ಈ ಕಡೆ ಊಟ ಮಾಡ್ತಾಯಿರ್ತಾರೆ. ಮೊದಲೆಲ್ಲ ಎಲ್ಲರೂ ಯಾವಾಗಾರ, ಇವಾಗೂ ಊಟ ಎಲ್ಲರೂ ಕೂತು ಮಾಡ್ತೀವಿ. ಅಂದರೆ ಯಾವಾಗಾರ ಹೊಟ್ಟೆ ಹಸಿತಂದರೆ ನೀನು ಮಾಡು, ನಾನು ಊಟ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ನೈಟ್ ಊಟ ಮಾಡ್ತೀವಿ. ಇದು ನೆಕ್ಸ್ಟ್ ಡೇ ಶನಿವಾರ ದಿವಸ.
ಸ್ವಲ್ಪ ಕಲ್ಲಲ್ಲಿ ಸೋಸ್ಕೊಂಡು ಅಪ್ಲೈ ಮಾಡಿ, ಮತ್ತು ನಾನು ಕಾಫಿ ಪುಡಿ ಸ್ವಲ್ಪ ಪ್ಯಾಕ್ ಮಾಡ್ಕೊಂಡಿದ್ದೀನಿ ಫೇಸ್ ಪ್ಯಾಕು.
ಏನಪ್ಪ ಹಿಂಗೆ ಮುಖಕ್ಕೆ ಹಾಕ್ಕೊಂಡು ಏನೋ ಹೇಳ್ತಾ ಇದ್ದಾಳೆ ಅಂತ ಅನ್ನೋಂಗೆ ಆಗುತ್ತೆ. ನಾನು ಸಾಯಂಕಾಲ ಸ್ಯಾಟರ್ಡೇಗೆ ಮದುವೆಗೆ ಹೋಗಬೇಕಿತ್ತು, ರಿಸೆಪ್ಷನ್ಗೆ.
ನೋಡಿರಿ, ಈ ಥರ ಡ್ರೈ ಆದಮೇಲೆ ಸ್ವಲ್ಪ ತಣ್ಣೀರು ಅಲ್ಲಿ ಮುಖ ತೊಳ್ಕೊಂಡ್ರೆ ಸ್ವಲ್ಪ ಸ್ಮೂತ್ ಬರುತ್ತೆ ಅಂತ ಫೇಸ್ ಪ್ಯಾಕ್ ಮಾಡ್ಕೊಂಡಿದ್ದೀನಿ.
ಹಾಗಾಗಿ ಸ್ವಲ್ಪ ಫೇಸ್ ಪ್ಯಾಕ್ ಮಾಡ್ಕೊಂಡು ನೋಡೋಣ ಅಂತ ಮಾಡಿಕೊಂಡೆ.
ಮದುವೆ ಆಯ್ತಲ್ಲ, ಫಂಕ್ಷನ್ಗೆ ಹೋಗ್ಬೇಕಂತಲ್ಲ, ಯಾವಾಗೋ ಅಪರೂಪದ ಈ ಥರ ಮಾಡ್ಕೋತೀನಿ ನಾನು, ಯಾವಾಗೂ ಮಾಡೋದಿಲ್ಲ.
ಸ್ವಲ್ಪ ಹಸಿದು ಅರಿಶಿಣ ಇರುತ್ತಲ್ಲ, ಸ್ವಲ್ಪ ಕಲ್ಲಲ್ಲಿ ಸೋಸ್ಬಿಟ್ಟು ಸ್ವಲ್ಪ ಅಪ್ಲೈ ಮಾಡಿಕೊಂಡೆ.
ಹೀಗೆ ಮಿನ್ನೆ ಏನರ ಫಂಕ್ಷನ್ ಇದ್ದರೆ ಈ ಥರ ಹಾಕ್ಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ಸ್ನಾನಕ್ಕೆ ಹೋಗಬೇಕು.
ಹಾಗೆ ಅದಾದಮೇಲೆ ಕಾಫಿ ಪುಡಿ ಸ್ವಲ್ಪ ನೀರಲ್ಲಿ ಕಲಸ್ಬಿಟ್ಟು ಅಪ್ಲೈ ಮಾಡಿಕೊಂಡೆ ಫೇಸ್ ಪ್ಯಾಕು.
ಹಾಗಾಗಿ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡಿದ್ದೀನಿ.
ಹಾಗಾಗಿ ಸ್ವಲ್ಪ ಹೊತ್ತೆಲ್ಲ ಡ್ರೈ ಆಗೋವರೆಗೂ ಒಂದು 10-15 ನಿಮಿಷ ಬಿಟ್ಟು ಆಮೇಲೆ ಸ್ನಾನಕ್ಕೆ ಹೋದೆ.
ಇವಾಗ 1:40 ಆಗಿತ್ತೆ, 45 ಆಗಿತ್ತು ನಿಮಿಷ.
ಸ್ನಾನಕ್ಕೆ ಹೋಗಿ ಬಂದಮೇಲೆ ಎಲ್ಲ ಸಾಯಂಕಾಲ ಹೋಗೋಕ್ಕೆ
ಹಾಗಾಗಿ ಇವಾಗ ಎಲ್ಲ ಕೆಲಸ ಆಗಿತ್ತೆ. ಎಲ್ಲ ಬಟ್ಟೆ ಸಾರಿ ನೋಡ್ಕೊಂಡು ತೆಗೆದಿಟ್ಕೊಂಡು ರೆಡಿ ಮಾಡ್ಕೋಬೇಕು.
ಬಟ್ಟೆ ಎಲ್ಲ ತೆಗೆದಿಕ್ಬೇಕಿತ್ತು.
ಹಾಗಾಗಿ ಇವಾಗ ಸ್ನಾನಕ್ಕೆ ಹೋಗಿ ಬಂದು ಎಲ್ಲ ಬಟ್ಟೆ ತೆಗಿತೀನಿ, ಮಕ್ಕಳದು ನಮ್ಮದು.
ತೆಗೆದಿಟ್ಟು ಮತ್ತು ನಮ್ಮ ಶ್ವೇತಾಗೆ ಅವಳಿಗೆ ಬಟ್ಟೆ ತೆಗೆದಿಟ್ಟೆ.
ನೀವೆಲ್ಲ ಫೇಸ್ ಪ್ಯಾಕ್ ಏನೇನು ಏನು ಹಾಕಿ ಕ್ರೀಮ್ ಇದು ಮಾಡ್ಕೋತೀರಿ ಅಂತ ಕಮೆಂಟ್ ಮಾಡಿ.
ನಾನು ಸೀರೆ ಎಲ್ಲ ಮೇಲೆ ಎತ್ತಿಟ್ಟಿದ್ದೆ, ಅದು ಕೆಳಗಡೆ ತಕ್ಕೊಂಡು ಪಿನ್ನೆಲ್ಲ ಮಾಡಬೇಕು ಅಂತ ಅಂದ್ಕೊಂಡೆ.
ನಾನು ಕಡಲೆ ಹಸಿಟ್ಟು ಅಥವಾ ಕಾಫಿ ಪುಡಿ, ಬಾಳೆಹಣ್ಣು ಈ ಥರ ಹಾಕ್ಕೋತೀನಿ.
ಅದು ನನಗೆ ಮಾಡೋಷ್ಟರಲ್ಲಿ ಟೈಮೇ ಆಗೋಯಿತು. ಅದು ಇದೆಲ್ಲ ಎತ್ತಿಕ್ಕೋಷ್ಟರಲ್ಲೇ 5 ಗಂಟೆ ಆಗೋಯಿತು. ಆಮೇಲೆ ನಾನು ಸೀರೆ ಎಲ್ಲ ಉಟ್ಕೊಂಡೆ. ಪಿನ್ ಮಾಡ್ಕೊಳ್ಳೋಕ್ಕೆ ನೋಡಿ, ಪಿನ್ ಮಾಡ್ಕೊಳ್ಳೋಕ್ಕಾಗಿಲ್ಲ, ಅದಕ್ಕೆ ಸೈಡ್ ಪಿನ್ ಹಾಕ್ಕೊಂಡೆ. ಆಮೇಲೆ ತಿರುಗಿ ಕೆಳಗಡೆ ನಮ್ಮ ಫ್ರೆಂಡ್ ಅವ್ರ ಮಗಳು ಹಾಕಿದ್ರು ಪಿನ್ನು. ಇವಾಗ ನೋಡಿ ಸರ್ಜಾಪುರ ಹತ್ರ ಇತ್ತು ಮದುವೆ. ಫಂಕ್ಷನ್ ಹಾಲ್ ಹೆಸರು ಏನೋ ಇತ್ತು, ಗೊತ್ತಿಲ್ಲ ಅಷ್ಟು. ಅಂದರೆ ಸರ್ಜಾಪುರಲ್ಲಿತ್ತು.
ಚೆನ್ನಾಗಿ ದೊಡ್ಡದಾಗಿತ್ತು ಹಾಲು, ಪ್ಲೇಸ್ ಮಾತ್ರ ದೊಡ್ಡದಾಗಿತ್ತು. ಡೆಕ್ರೇಷನ್ ಮಾತ್ರ ಸೂಪರಾಗಿತ್ತು, ತುಂಬಾ ಚೆನ್ನಾಗಿತ್ತು. ನನ್ನ ಮಗ ವೀಡಿಯೋ ಮಾಡ್ಕೊಂಡು ಬಾರ ಅಂದರೆ ಅವನು ಮುಜುಗರನಿಂದ ಮಾಡಿಕೊಂಡೆ ಬಂದನು. ಎಲ್ಲರೂ ಹೋಗ್ತಾಯಿದ್ದಾರೆ ನೋಡ್ರಿ, ಇದು ನಮ್ಮ ಫ್ಯಾಮ್ಲಿನೇ. ಹಾಗಾಗಿ ನಮ್ಮದು ಫ್ರೆಂಡವ್ರ ತಂಗಿದು ಮದುವೆ ನೋಡಿರಿ. ಡೆಕ್ರೇಷನ್ ಎಲ್ಲ ಆಚೆದು ಶೋಪೀಸ್ ಚೆನ್ನಾಗೈತೆ, ಚೆನ್ನಾಗಿ ಲೈಟಿಂಗು ಅದೆಲ್ಲ ಚೆನ್ನಾಗಿತ್ತು. ಒಳಗೂ ಡೆಕ್ರೇಷನ್ ಚೆನ್ನಾಗಿ ಮಾಡಿದರು. ಹುಡುಗಿ ಮದುವೆ, ಹುಡುಗ ಹುಡುಗಿನೂ ಚೆನ್ನಾಗಿತ್ತು ಜೋಡಿ. ಫಸ್ಟಿಗೆ ಹೋದ ತಕ್ಷಣ welcome juice ಕೊಟ್ಟರು, ವಾಟ್ರ್ ಮಿಲನ್ನು ಕುಡಿದ್ಬಿಟ್ಟು ಒಳಗೆ ಹೋದ್ವಿ. ಸ್ವಲ್ಪ ಹೊತ್ತು ಅಲ್ಲಿ ತೆಕ್ಕೊಂಡು ಇವರು ಹುಡುಗಿ ಬಂದಲ್ಲ ಅವರು ಮದುವೆ ಮನೆಯವರು. ಹಾಗಾಗಿ ನೋಡ್ಕೊಂಡು ಹುಡುಗಿ ನೋಡ್ಕೊಂಡ್ಬಿಟ್ಟು ಒಳಗೆ ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ. ಹಾಗೆ ಕುತ್ಕೊಂಡು ಕುತ್ಕೊಂಡು ಮತ್ತೆ ಹಂಗೆ ಫೋಟೋ ತೆಕ್ಕೊಂಡು ಸ್ಟೇಜ್ ಮೇಲೆ ಹೋಗಿ ವಿಶ್ ಮಾಡ್ಕೊಂಡು ಬರೋಣ ಅಂತ ಸ್ಟೇಜ್ ಮೇಲೆ ಹೋದ್ವಿ. ಸ್ಟೇಜ್ ಮೇಲೆ ಹೋಗಿದ್ದು ವಿಡಿಯೋ ನಾವು ಮಾಡ್ಕೊಂಡಿಲ್ಲ, ಯಾರಿಗೂ ಫೋನ್ ಕೊಡಲಿಲ್ಲ. ನನ್ನ ಮಗನೂ ನೋಡಿ ಲೈನಿಗೆ ನಿಂತಿದ್ವಿ, ಹೋಗ್ತಾಯಿದ್ದೀವಿ. ನೋಡ್ರಿ ಹೆಂಗಾಗಿತ್ತು ಸ್ಟೇಜ್ ಮೇಲೆ ಹೋದ ತಕ್ಷಣ. ಊಟನೂ ಸಖತ್ತಾಗಿತ್ತು. 3 ಪಲ್ಯ, 3 ಸ್ವೀಟು, ಬಜ್ಜಿ, ಹಪ್ಪಳ, ಅನ್ನ ಸಾರು, ಮಜ್ಜಿಗೆ ಎಲ್ಲ ಆಗಿತ್ತು. ಮುದ್ದೆ, ಪನ್ನೀರ್, ರುಮಾಲು ರೊಟ್ಟಿ ಎಲ್ಲ ಚೆನ್ನಾಗಿತ್ತು. ಊಟನೂ ಚೆನ್ನಾಗಿ ಮಾಡಿದ್ರು. ನನ್ನ ಮಗ ಮಾಡು ಅಂದರೆ ಸ್ವಲ್ಪ ಹೊತ್ತು ಮಾಡಿ ಸಾಕು ಅಂತ ಸಬ್ಬಕ್ಕಿ ಪಾಯಸನೂ ಇತ್ತು ನೋಡಿರಿ. ಫೋಟೋದಿದು ನಾವು ಸ್ಟೇಜ್ ಮೇಲೆ ತಗೊಂಡು ಇಲ್ಲಿ ಇಷ್ಟು ನಮ್ಮ ಬಿಲ್ಡಿಂಗ್ ಕಡೆಯಿಂದ ಹೋಗಿದ್ದು. ಮದುವೆ ಹುಡುಗಿ ಹುಡುಗ ನೋಡಿ ಜೋಡಿ ಚೆನ್ನಾಗೈತೆ. ವಿಡಿಯೋ ನೋಡೋದಕ್ಕೆ ಧನ್ಯವಾದ ಅಂತ ಹೇಳ್ತೀನಿ. ಶೇರ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ವಿಡಿಯೋ. ಫೋಟೋಸ್ ಎಲ್ಲ ಹೇಗೆ ಬಂದಿತ್ತೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಸ್ಯಾಟರ್ಡೇ ವ್ಲಾಗ್ಸ್ ಈ ಥರ ಇತ್ತು. ಇದು ಮನೇಲಿ ಫೋಟೋ ತಕ್ಕೊಂಡಿದ್ವಿ. ಮಾರನೇ ದಿನ ತಾಳಿ ಕಟ್ಟೋದು ಕ್ಲಿಪ್ಪಿಂಗು ಹಾಕಿದ್ರು ನಮ್ಮ ಫ್ರೆಂಡು, ಹಾಗೆ ಆ್ಯಡ್ ಮಾಡಿಕೊಂಡೆ ನಾನು. ಹಾಕಿ ಬೆಳಗ್ಗೆ ಇದು ಸಂಡೇ ದಿವಸದ್ದು ಅಯ್ಯೋ ನೋಡಿ. Take care, bye bye. ಇನ್ನೊಂದು ವಿಡಿಯೋದ್ರಲ್ಲಿ ಸಿಗ್ತೀನಿ. Okay, bye.